ನಾಳೆ ಇಲ್ಲ ನಾಡಿದ್ದೆ ಫಿನಾಲೆ ಅಣ್ಣ, ಗೆಲ್ಬೋದು ಅಂತ ಅನ್ಸುತ್ತೆ ನಿಮ್ಗೆ ಆತನ ನೋಡಿರೋದ್ರಿಂದ?
ಅವರೇ ಗೆಲ್ಲೋದು. ಗಿಲ್ಲಿ ನಟ ಹಂಗೆ ಫ್ರಾಂಕ್ಲಿ ಸೇಯಿಂಗ್ ತುಂಬಾ ಹಾರ್ಟಿಲಿ ಓಪನ್ ಮಾತಾಡ್ತಾನೆ and fellow with very good heart. ನನಗೆ ಜೆನ್ಯೂನಿಟಿ ಇದೆ, ಎಲ್ಲೂ ಫೇಕ್ ಇಲ್ಲ. ನನಗೆ ಅದಿಷ್ಟ ಅನ್ನೋ ಹುಡುಗ.
ಎಲ್ಲ ಕಡೆ ಗಿಲ್ಲಿ ಕಡೆ ಸಿನಿಮಾಗಳು ಪ್ರಚಾರ ಮಾಡ್ದಂಗ್ ಮಾಡ್ತಿದಾರಂತೆ, ಗೆಲ್ಬೇಕು ಆ ತರ ಈ ತರ ಅಂತ.
ಒಬ್ಬ ಒಳ್ಳೆ ವ್ಯಕ್ತಿಗೆ ಅದೇನು ಬೇಕಾದ್ರೆ 100% ನ್ಯಾಚುರಲ್ ಸಿಗುತ್ತೆ. ಅದಕ್ಕೆ ಒಂದು ತುಂಬಾ ಜನ ಹುಡುಕ್ಬೇಕಾಗಿದೆ. I think 100% in that way Gilli Nata is really good. ಅದಕ್ಕೆ ಇವತ್ತು ಅವ್ರ ಮ್ಯಾಟ್ ಇಷ್ಟಪಡ್ತಾರೆ ಅಂದ್ರೆ ತುಂಬಾ ಸ್ಟ್ರೈಟ್ ಫಾರ್ವರ್ಡ್ ಮಾತಾಡ್ತಾರೆ. ಕೆಲವು ಇದ್ರಲ್ಲಿ ಏನಾಗುತ್ತೆ, ಕಂಟೆಂಟ್ಗೋಸ್ಕರ ಮಾಡ್ತಾರೆ, ಬಟ್ ಆ ಕಂಟೆಂಟ್ಗೋಸ್ಕರ ಮಾಡೋದಲ್ಲ, ಜೊತೆಗೆ ಒಂದು ನ್ಯಾಚುರಲ್ ಇನ್ಸ್ಟಿಂಕ್ಟ್ ಇದೆ, ಅದೇ ಇಷ್ಟ ಆಗುತ್ತೆ ಜನಗಳಿಗೆ. ಕಂಟೆಂಟ್ ಅಂದ್ರೆ ಗೊತ್ತಾಗ್ಬಿಡುತ್ತೆ, but he doesn't go for content, he does it with heart.
ನೀವು ಬಿಜಿ ಇರ್ತೀರಿ, ಯಾವತ್ತಾದ್ರೂ ನೋಡಿದಿರ ಆ ಕಡೆ? ನೀವು ಕೂಡ DK ಅಲ್ಲಿ ಇಲ್ಲೆಲ್ಲ ನಿಮ್ಮ ಒಂದು ಜಡ್ಜ್ ಆಗಿದ್ದಂತ ಸಂದರ್ಭದಲ್ಲೂ ಗಿಲ್ಲಿ ಆಕ್ಟ್ ಮಾಡಿದ್ರು ಸ್ಟೇಜಲ್ಲಿ. ಸೊ ಬಿಗ್ ಬಾಸ್ ಎಲ್ಲ ಆಟ ಆಡ್ತಿರೋದು ಏನಾರು ನೋಡಿದ್ರಣ್ಣ? ನೀವು ಬಿಜಿ ಇರ್ತೀರಾ?
ನೋಟಿಸ್ ಮಾಡಲ್ಲ, ಬಟ್ I can imagine. ನಾನು ಇವಾಗ ಇಮ್ಯಾಜಿನ್ ಮಾಡುವ ಹೆಂಗೆ ಆಡ್ಬೋದು ನಾನು ಇಮ್ಯಾಜಿನ್ ಮಾಡಿ, because ಒಂದು ಕೋಪನೂ ಇದೆ, ಸಾಫ್ಟ್ನೆಸ್ಸು ಇದೆ, ಆಮೇಲೆ ಏನಂತೀವಿ ಒಂಥರ ನಾಟಿನೆಸ್ ಇದೆ. I think in all that is very good.
ನಾಳೆ ಇಲ್ಲ ನಾಡಿದ್ದೆ ಫಿನಾಲೆ ಅಣ್ಣ, ಗೆಲ್ಬೋದು ಅಂತ ಅನ್ಸುತ್ತೆ ನಿಮ್ಗೆ ಆತನ ನೋಡಿರೋದ್ರಿಂದ?
ಅವರೇ ಗೆಲ್ಲೋದು.
ಫಾರ್ the first time ಅನ್ಸುತ್ತೆ ಒಂದು ಪೊಲಿಟಿಷಿಯನ್ಸ್ ಗಳು ಕೂಡ ಗಿಲ್ಲಿ ಪರ ನಿಂತಿರೋದು.
ಓಟ್ ಕೇಳ್ತಾ ಇದ್ರು.
ಓಕೆ.
ಗಿಲ್ಲಿ ನಟ ಹಂಗೆ ಫ್ರಾಂಕ್ಲಿ ಸೇಯಿಂಗ್ ತುಂಬಾ ಹಾರ್ಟಿಲಿ ಓಪನ್ ಮಾತಾಡ್ತಾನೆ and fellow with very good heart. ನನಗೆ ಜೆನ್ಯೂನಿಟಿ ಇದೆ, ಎಲ್ಲೂ ಫೇಕ್ ಇಲ್ಲ. ನನಗೆ ಅದಿಷ್ಟ ಅನ್ನೋ ಹುಡುಗ.
ಎಲ್ಲ ಕಡೆ ಗಿಲ್ಲಿ ಕಡೆ ಸಿನಿಮಾಗಳು ಪ್ರಚಾರ ಮಾಡ್ದಂಗ್ ಮಾಡ್ತಿದಾರಂತೆ, ಗೆಲ್ಬೇಕು ಆ ತರ ಈ ತರ ಅಂತ.
ಒಬ್ಬ ಒಳ್ಳೆ ವ್ಯಕ್ತಿಗೆ ಅದೇನು ಬೇಕಾದ್ರೆ 100% ನ್ಯಾಚುರಲ್ ಸಿಗುತ್ತೆ. ಅದಕ್ಕೆ ಒಂದು ತುಂಬಾ ಜನ ಹುಡುಕ್ಬೇಕಾಗಿದೆ. I think 100% in that way Gilli Nata is really good. ಅದಕ್ಕೆ ಇವತ್ತು ಅವ್ರ ಮ್ಯಾಟ್ ಇಷ್ಟಪಡ್ತಾರೆ ಅಂದ್ರೆ ತುಂಬಾ ಸ್ಟ್ರೈಟ್ ಫಾರ್ವರ್ಡ್ ಮಾತಾಡ್ತಾರೆ. ಕೆಲವು ಇದ್ರಲ್ಲಿ ಏನಾಗುತ್ತೆ, ಕಂಟೆಂಟ್ಗೋಸ್ಕರ ಮಾಡ್ತಾರೆ, ಬಟ್ ಆ ಕಂಟೆಂಟ್ಗೋಸ್ಕರ ಮಾಡೋದಲ್ಲ, ಜೊತೆಗೆ ಒಂದು ನ್ಯಾಚುರಲ್ ಇನ್ಸ್ಟಿಂಕ್ಟ್ ಇದೆ, ಅದೇ ಇಷ್ಟ ಆಗುತ್ತೆ ಜನಗಳಿಗೆ. ಕಂಟೆಂಟ್ ಅಂದ್ರೆ ಗೊತ್ತಾಗ್ಬಿಡುತ್ತೆ, but he doesn't go for content, he does it with heart.
ನೀವು ಬಿಜಿ ಇರ್ತೀರಿ, ಯಾವತ್ತಾದ್ರೂ ನೋಡಿದಿರ ಆ ಕಡೆ? ನೀವು ಕೂಡ DK ಅಲ್ಲಿ ಇಲ್ಲೆಲ್ಲ.